ಲವ್ ಜಿಹಾದ್ ಬಗ್ಗೆ ಹಲವಾರು ಸಿನೆಮಾಗಳೇನೋ ಬಂದಿವೆ, ಆದರೆ ಘಟನೆಗಳೇನೂ ನಿಲ್ಲುವ ಲಕ್ಷಣಗಳೇ ಕಾಣುತ್ತಿಲ್ಲ. ಪ್ರತಿ ವಾರ್ತೆ, ಪ್ರತಿ ಪ್ರಕರಣ ಒಂದು ಎಚ್ಚರಿಕೆಯಂತಿದೆ. ಇವು ಕೇವಲ ಪರದೆಯ ಮೇಲೆ ತೋರಿಸುವ ವಿಷಯಗಳಲ್ಲ, ಇದು ನಮ್ಮ ಸ್ತ್ರೀ ಸಮಾಜದ ಮೇಲಿನ ಆಕ್ರಮಣವಾಗಿದೆ. ಇಂದು ನೆರೆಹೊರೆಯಲ್ಲಿರುವ ಇದೇ ಸಂಕಟ ನಾಳೆ ನಮ್ಮ ಮನೆ ತನಕ ತಲುಪಲು ಹೆಚ್ಚು ಸಮಯ ತಗುಲುವುದಿಲ್ಲ. ಯಾರದ್ದೋ ನಗು, ಯಾರಾದರೊಬ್ಬರ ಭವಿಷ್ಯ ಒಂದು ಕ್ಷಣದಲ್ಲಿ ಚೂರಾಗಿ ನಾಶವಾಗಬಹುದು. ನಾವು ಈಗ ಸುಮ್ಮನೆ ಕುಳಿತುಕೊಳ್ಳುವುದಿಲ್ಲ. ಲವ್ ಜಿಹಾದ್ ಷಡ್ಯಂತ್ರದ ವಿರುದ್ಧ ಸಿಡಿದೇಳುತ್ತೇವೆ. ಹೇ ಸ್ತ್ರೀ, ನೀನು ಭಯಪಡಬೇಡ. ನೀನು ತಾಯಿ ದುರ್ಗೆಯ ರೂಪವಾಗಿರುವೆ. ನಿನ್ನೊಳಗಿನ ಶಕ್ತಿಯನ್ನು ಜಾಗೃತಗೊಳಿಸು. ಇದೇ ನವರಾತ್ರಿಯ ಸಂಕಲ್ಪವಾಗಿದೆ. ಲವ್ ಜಿಹಾದ್ ಎಂಬ ಅಸುರನನ್ನು ತಡೆಯಲು ಬೇಕಾಗಿದೆ ಒಂದು ಕಠಿಣ ಕಾನೂನು. ಅದು ಸಂಪೂರ್ಣ ದೇಶದಲ್ಲಿ ಜಾರಿಯಾಗಬೇಕು ಮತ್ತು ತಕ್ಷಣ ನ್ಯಾಯ ನೀಡುವಂತಿರಬೇಕು. ಆದ್ದರಿಂದ ಬನ್ನಿ, ಹಿಂದೂ ಜನಜಾಗೃತಿ ಸಮಿತಿಯ ನಾನು ದುರ್ಗಾ ಈ ಅಭಿಯಾನದಲ್ಲಿ ಕೈಜೋಡಿಸಿ. ಲವ್ ಜಿಹಾದ್ ವಿರೋಧಿ ಕಾನೂನಿಗಾಗಿ 10 ಲಕ್ಷ ಸಹಿಗಳನ್ನು ಸರಕಾರದವರೆಗೆ ತಲುಪಿಸಲು ನಮ್ಮ ಜೊತೆಯಾಗಿ. ಪ್ರತಿ ಸಹಿಯು ನಾವು ಮೌನವಾಗಿರುವುದಿಲ್ಲ ಎಂಬ ಪ್ರತಿಜ್ಞೆಯಾಗಿದೆ. ನಿಮ್ಮ ಒಂದು ಕ್ಲಿಕ್ ನಮ್ಮ ಹೆಣ್ಣು ಮಕ್ಕಳ ಸುರಕ್ಷತೆಗೆ ನೆರವಾಗಬಹುದು. ನಾನು ದುರ್ಗಾ, ಶೌರ್ಯದ ಪ್ರತೀಕ.